ಫ್ರೆಂಡ್ಸ್, ಇವತ್ತು Ranebennur ಮಾರ್ಕೆಟಲ್ಲಿ ಇದ್ದೀವಿ. ಇವತ್ತು ಹೊಸ್ದಾಗಿ ಒಂದು ಇವತ್ತು ಎತ್ತಿಂದ ವಿಡಿಯೋ ಮಾಡೋಣ ಅಂತ ಮಾಡ್ತಾಯಿದ್ದೀವಿ ಫ್ರೆಂಡ್ಸ್. ಇವತ್ತು ನೋಡಿರಿ ಯಾವ ಥರ ಬರ್ತೈತೆ ವಿಡಿಯೋ ಅದು. ಫಸ್ಟ್ ಟೈಮ್ ಯಾರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ ಫ್ರೆಂಡ್ಸ್. ಹಾಂ, ಅಲ್ಲಿ ಮಾಡ್ಯಾವಪ್ಪ ಇವು? ಅಲ್ಲಿ ಮಾಡಿಲ್ಲ? ಹಾಂ, ಎರಡೆರಡು ವರ್ಷದ. ಹಾಂ, ಎಷ್ಟು ಹೇಳ್ತೀರಪ್ಪ ರೇಟ್ ಅದು? 1,05,000 ಜೋಡಿ. 1,05,000 ಜೋಡಿ ಅಂತ ನೋಡ್ರಿ. 2 ವರ್ಷದ ಕರ ಇವು ಎರಡು. ಚೆನ್ನಾಗದವ್ರಿ ಕರ ಇವು ಎರಡು. ಯಾವ್ರಪ್ಪ ಇವು? ಯಾವ್ರವು? ಇದು ರಾಣೆಬೆನ್ನೂರವ? ಹಾಂ, ಓಕೆ ಫ್ರೆಂಡ್ಸ್, ಇದು ಫಸ್ಟ್ ಟೈಮ್ ವಿಡಿಯೋ ಮಾಡ್ತಾಯಿದ್ದೀವಿ. ನೋಡೋಣ ಇದು ಯಾವ ಥರ ಬರುತ್ತೆ ಅಂತ. ಇವು ಎಷ್ಟೆಲ್ಲ ಆಗದವಪ್ಪಿ ಕಡೆ ಎಲ್ಲ? ಇವು ಎಷ್ಟು ಹೇಳ್ತೀರಿ ರೇಟ್? 1,80,000 ವ್ಯಾಪಾರ ಹೇಳ್ತಾರೆ ನೋಡ್ರಿ. ಇದು ಕಡೆ ಅಲ್ಲದು 1,80,000 ವ್ಯಾಪಾರ ಹೇಳ್ತಾರೆ. ನಾ ಎಷ್ಟೆಲ್ಲ ಆಗದ ನಾವು ಕಡೆ ಅಲ್ಲ? ರೇಟ್ ಏನು ಹೇಳ್ತೀರಿ ನಾವು?
ಕೂಡ ಖಾತ್ರಿ 95.
95,000. ಎಷ್ಟು 95,000 ಅಣ್ಣ? ಹಾಂ, ಹಂಗೆ ಚಲೋ ಹೋಗೋಣ.
ಕೆಲಸ ಖಾತ್ರಿ ಆತ.
ಖಾತ್ರಿ ಎತ್ತ? ಹಾಂ ಹಾಂ, ಯಾವ್ರವಣ ಎತ್ತ?
ಇಲ್ಲೇ ರಾಣಬನೂರು.
Ranebennur. Ranebennur ನೋಡ್ರಿ. ಕಡೆ ಅಲ್ಲ 95,000 ಹೇಳ್ತಾರೆ ವ್ಯಾಪಾರ.
ಮಣ್ಣ ಗಿಣ್ಣ ತಿಳಿ.
ಎಷ್ಟೆಲ್ಲ ಆಗದವಪ್ಪ?
ನಾಲ್ಕಲ್ಲ.
ನಾಲ್ಕಲ್ಲಾಗದವ. ಎಷ್ಟು ಹೇಳ್ತೀರಿ ವ್ಯಾಪಾರ?
1.5 ಹೇಳ್ತಾರೆ.
ಹಾಂ, 1,05,000.
1.5.
ನಾಲ್ಕಲ್ಲು 1,05,000 ಅದು ವ್ಯಾಪಾರ. ಫ್ರೆಂಡ್ಸ್, ಇದು ಫಸ್ಟ್ ಟೈಮ್ ಅದಾವ್ರಿ ಇವು ಎರಡಲ್ಲ. ರೇಟ್ ಏನು ಹೇಳ್ತೀರಿ ಸರ್ ಅವು?
95.
95,000. ಯಾವ್ರು ಸರ್? ಯಾವ್ರು ಇವು ಮರಿ? ಹೊನ್ನಾಳಿ. 95,000 ಎರಡಲ್ಲ ಅದ ನೋಡ್ರಿ.
ಒಳ್ಳೆ ಜೋಡಿನ ಐತೆ ನೋಡ ಅದು. ಒಳ್ಳೆ ಎತ್ತಿ ಅಣ್ಣ. ಎಷ್ಟೆಲ್ಲ ಆಗೈತೆ ಅಣ್ಣ ಇದು? ಎಷ್ಟೆಲ್ಲ ಆಗದವು? ಕಡೆ ಅಲ್ಲಣ್ಣ. ಯಾವ ಅಣ್ಣ? ಹೊನ್ನಾಳಿ. ರೇಟ್ ಎಷ್ಟು ಹೇಳ್ತೀರ ಅದು? 1,25,000 ವ್ಯಾಪಾರ ಹೇಳ್ತಾರೆ ನೋಡ್ರಿ ಅಣ್ಣಾರು. ಕಡೆ ಅಲ್ಲಂತ. 1,25,000. ಎಷ್ಟೆಲ್ಲ ಆಗದವಪ್ಪಿ? ಇದು ನಾಲ್ಕಲ್ಲ, ಅದು ಆರಲ್ಲ? ಇದು ನಾಲ್ಕಲ್ಲು, ಅದು ಆರಲ್ಲ. ವ್ಯಾಪಾರ ಏನು ಹೇಳ್ತೀರಪ್ಪ? 1,15,000. 1,15,000 ವ್ಯಾಪಾರ ಹೇಳ್ತಾರೆ ನೋಡ್ರಿ. ಯಾವ್ರಪ್ಪ ಮರಿ ಕರೆ?
ಸೋಮ್ಲಾಪುರ.
ಹಾಂ, ಸೋಮ್ಲಾಪುರ.
ಸೋಮ್ಲಾಪುರ.
ಇಲ್ಲಿ ಮೆಡ್ಲೇರಿ ಹತ್ರ. ಹ್ಞೂ, ಸೋಮ್ಲಾಪುರದವ್ರು ನೋಡ್ರಿ.